Hi ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಮಿಸ್ ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ, ಹೀಗೆ ನಿಮ್ಮ ಪ್ರೀತಿಯ ಕಂಟೆನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So let's get into the video. Time ಬಂದು ನೈನ್ ಟ್ವೆಂಟಿ ಆಗಿದೆ. ಇವತ್ತು ಬೆಳಿಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಕಾಫಿ ಕುಡಿದ್ಬಿಟ್ಟು ಇಲ್ಲೇ ಕೂತಿದ್ದೀನಿ. ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕಿತ್ತು. ಟೆನ್ ಡಾಲರ್ಸ್ ಆದಮೇಲೆ ವೆರಿಫಿಕೇಷನ್ ಕೇಳುತ್ತೆ ಯೂಟ್ಯೂಬ್ ಚಾನಲ್ದು. ಪೇಮೆಂಟ್ಗೋಸ್ಕರ ವೆರಿಫಿಕೇಷನ್ ಕೇಳುತ್ತಲ್ಲ, ಸೊ ಅದನ್ನು ಸಬ್ಮಿಟ್ ಮಾಡಬೇಕಿತ್ತು. ಆ್ಯಕ್ಚುಲಿ ಅದು ನಿನ್ನೆನೇ ಬಂತು, ಮಾಡಬೇಕಿತ್ತು. ಬಟ್ ಡಾಕ್ಯುಮೆಂಟ್ಸ್ ಅದನ್ನು ನನ್ನ ಸಲೂನಲ್ಲಿದ್ದಲ್ವಾ, ಸೊ ಡಾಕ್ಯುಮೆಂಟ್ಸ್ ಅದು ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಮನೆಗೆ ಬಂದು ಮಾಡೋಣ ಅಂದ್ಕೊಂಡೆ. ನಿನ್ನೆ ನೈಟ್ ಬೇಗ ಮಲ್ಕೊಂಡಿದ್ರಿಂದ ಆಗಲಿಲ್ಲ. ಸೊ ಯಾ, ಈಗ ಮಾಡಿಟ್ಟಿದ್ದೀನಿ. ಜಸ್ಟ್ ಈಗ ಟೆನ್ ಡಾಲರ್ಸ್ ಸಮಥಿಂಗ್ ಆಗಿದೆ. ಇನ್ನು ಹಂಡ್ರೆಡ್ ಡಾಲರ್ಸ್ ಆಗಬೇಕಂದ್ರೆ ಎಷ್ಟು ದಿನ ತೊಗೊಳುತ್ತೋ ಗೊತ್ತಿಲ್ಲ. ಆ್ಯಂಡ್ ನನ್ನ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಹೋಗ್ತಾ ಇರೋದೇ ಈ ಗೋಲ್ಡ್ ರಿಲೇಟೆಡ್ ವೀಡಿಯೋಸ್ ಅಷ್ಟೇ. ಸೊ ಗೋಲ್ಡ್ ಶಾಪಿಂಗ್ ಆಗಿರ್ಬೋದು ಅಥವಾ ಏನು ಹೇಳ್ತಾರೆ ಗೋಲ್ಡ್ ಕಲೆಕ್ಷನ್ಸ್ ವೀಡಿಯೋಸು, ಈ ಥರದ್ದನ್ನೇ ಜಾಸ್ತಿ ಫಾಸ್ಟಾಗಿ ವ್ಯೂಸ್ ಬರ್ತಾ ಇರೋದು. ಯಾ, ನೆನ್ನೆ ಟೆನ್ ಡಾಲರ್ಸ್ ಆಗಿದೆ, ಅದೂ ರೀಸೆಂಟಾಗಿ ಹಾಕಿದ ವ್ಲಾಗಿಂದ. I hope ಬೇಗ ಹಂಡ್ರೆಡ್ ಡಾಲರ್ಸ್ ಆಗಲಿ ಅಂತ. I was just curious ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು. ಇಟ್ಸ್ ಅಂದರೆ ಅದು ಏನು ಯೂಟ್ಯೂಬ್ ಏನು ನಂದು ಒಂದೇ ಅರ್ನಿಂಗ್ ಸೋರ್ಸ್ ಅಲ್ಲ ಸೋರ್ಸ್ ಅಲ್ಲ ಅಂದ್ರೂ ತುಂಬ ಕ್ಯೂರಿಯಸ್. ಯಾಕಂದರೆ ಇದು ಒಂದು ಜರ್ನಿ ಆಲ್ಮೋಸ್ಟ್ ಒಂದು ಫೈವ್ ಪಾಯಿಂಟ್ ಫೈವ್ ಅಥವಾ ಸಿಕ್ಸ್ ಇಯರ್ಸ್ ಹತ್ತತ್ರ ಆಗ್ತಾಯಿದೆ. ಸೊ ಅವಾಗಿಂದ ಇರೋದ್ರಿಂದ ಕ್ಯೂರಿಯಾಸಿಟಿ, ನನ್ನ ಅಷ್ಟು ವರ್ಷದ ಶ್ರಮ ಎಷ್ಟು ಬರ್ಬೋದು ಅಂತ. ನೋ ಐಡಿಯಾ. ಇವತ್ತು ಯಾ ಸಬ್ಮಿಟ್ ಮಾಡಿದ್ದೀನಿ. Let's hope for the best ಅಂದ್ಕೊಂಡು ಹಂಡ್ರೆಡ್ ಡಾಲರ್ಸ್ ಬೇಗ ಆಗಲಿ ಅಂತ ಹೋಪ್ ಅನ್ಕೋತಾ ಇದ್ದೀನಿ. ಸೊ ಇವಾಗ ಎದ್ದ ತಕ್ಷಣ ಅದೇ ಹೇಳಿದ್ನಲ್ಲ, ಅದು ಸಬ್ಮಿಟ್ ಮಾಡಾಯಿತು. ಮನೇಲಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಇವತ್ತು ಸಲೂನ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಕೊಡೋದಿತ್ತು, ಅದನ್ನು I mean ಮಾಡಿಸ್ಕೊಳ್ಳೋದಿತ್ತು. ನಾನು ಎಲ್ಲೂ ಯೂಶ್ವಲಾಗಿ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಸ್ಟಿಚಿಂಗ್ಸ್ ಎಲ್ಲ ಬೇರೆ ಎಲ್ಲೂ ಹಾಕ್ಸಲ್ಲ, ಅಮ್ಮನ ಹತ್ರನೇ ಹಾಕ್ಸೋದು. ಸೊ ಹಾಗಾಗಿ ಊರಿಗೆ ಹೋಗಬೇಕು ಇನ್ನೊಂದು I think Saturday ಇಲ್ಲ ಸಂಡೇ ಅಂತ ಅನಿಸುತ್ತೆ, ಮಂತ್ರಾಲಯಕ್ಕೆ ಹೋಗಬೇಕು. ಸೊ ಹಾಗಾಗಿ ಇದು ಮಾಡಬೇಕು, ಏನಂದರೆ ಸ್ವಲ್ಪ ಹೊಸದೆಲ್ಲ ಬಟ್ಟೆ ಆಯ್ತಲ್ಲ, ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಹಾಕೋಬೇಕಿತ್ತು. ಸೊ ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೆಂಗಿದ್ರು Tuesday, ಅಷ್ಟಾಗೇನು ಸಲೂನಲ್ಲಿ ಇದಾಗಲ್ಲ. ಯೂಶ್ವಲಾಗಿ ರಜೆ ಹಾಕ್ಕೊಳ್ಳಲ್ಲ, ಆದರೆ ಪರ್ಟಿಕ್ಯುಲರಾಗಿ ಸೊ ಪರ್ಟಿಕ್ಯುಲರಾಗಿ ಮಂಗಳವಾರ ಶುಕ್ರವಾರ ಅಂತಲೇ ಏನು ನಾನು ರಜೆ ಹಾಕ್ಕೊಳ್ಳಲ್ಲ. ಇವತ್ತೇನೋ ಮನೇಲಿ ಒಂದು ಟೂ ತ್ರೀ ಡೇಸಿಂದ ಕೆಲಸನೂ ಮಾಡಿರಲಿಲ್ಲ. ಸೊ ಹಂಗಾಗಿ ಕೆಲಸನೂ ಮಾಡ್ದಂಗೆ ಆಗುತ್ತೆ, ಊರಿಗೆ ಹೋದಂಗೆ ಆಗುತ್ತೆ ಅಂತ ಒಂದು ನೆಪಕ್ಕೆ ಮಂಗಳವಾರ ಅಂತ ರಜೆ ಹಾಕ್ಕೊಂಡಿದ್ದೀನಿ ಅಷ್ಟೆ. ಆ್ಯಂಡ್ ಪಾಪು ಕೂಡ ಹುಷಾರಿಲ್ಲ, ಜ್ವರ ಬಂದಿದೆ. ಸೊ ಕಮ್ಮಿ ಆಗ್ತಾಯಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮಕ್ಕಳಿರುವಾಗ ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಅವಳು ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಸೊ ಹಾಗಾಗಿ ಎದ್ರುಕೊಂಡು ಜ್ವರ ಬಂದಿರೋದು ಅವಳಿಗೆ ಅವಳಿಗೆ ಆಲ್ಮೋಸ್ಟ್ ಒಂದು ಥರ್ಸ್ಡೇ ಬಂದರೆ ಒಂದು ವೀಕ್ ಆಗ್ತದೆ ಅಂದರೂ ಕಮ್ಮಿನೇ ಆಗ್ತಾಯಿಲ್ಲ. ಸೊ ಆ್ಯಂಟಿಬಯೋಟಿಕ್ ಖಾಲಿ ಆಗೋ ತನಕ ಡಾಕ್ಟರ್ ಸಜೆಸ್ಟ್ ಮಾಡಲ್ಲ, ಬನ್ನಿ ಮತ್ತೆ ಶಾಪ್ಗೆ ಅಥವಾ ಕ್ಲಿನಿಕ್ಗೆ ಅಂತ ಹೇಳ್ಬಿಟ್ಟು. ನೋಡೋಣ, ಇವತ್ತು ಆಗಿಲ್ಲ ಅಂದರೆ ಸಂಜೆ ಕರ್ಕೊಂಡೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು.
ಸೊ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸು ನೈನ್ ಓ ಕ್ಲಾಕಲ್ಲಿ ಎದ್ದಿದ್ದು ನಾನು. ಸೊ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ತನಕ ಆರಾಮಾಗಿ ರೆಸ್ಟ್ ಮಾಡಿ ಕಾಫಿ ಗಿಫಿ ಕುಡ್ಕೊಂಡು ಇವಾಗ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ದಿನ ಬಂದು ಮಂಗಳವಾರ. ಸೊ ಯೂಶ್ವಲಿ ನಾನು ಏನು ಸಲೂನ್ಗೆ ಮಂಗಳವಾರ ಶುಕ್ರವಾರ ಅಂತೆಲ್ಲ ರಜೆ ಹಾಕಲ್ಲ, ಆ್ಯಸ್ ಯೂಶ್ವಲ್ ನಾನು ಹೇಳ್ದಂಗೆ. ಬಟ್ ಇವತ್ತು ಕ್ಲೀನ್ ಮಾಡಬೇಕು ಅನ್ನೋ ಒಂದು ರೀಸನ್ಗೆ ನಾನು ಸಲೂನ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಹತ್ತತ್ರ ಆಗಿತ್ತು. ಅದಕ್ಕೆ ಇವತ್ತು ಕ್ಲೀನ್ ಮಾಡಿಬಿಡೋಣ ನೀಟಾಗಿ ಡೀಪಾಗಿ ಅಂತ ಹೇಳಿಬಿಟ್ಟು ಬೆಡ್ ಸ್ಪ್ರೆಡ್ಸು ಮತ್ತು ಸೋಫಾ ಸ್ಪ್ರೆಡ್ಸ್ನೆಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಒಂದು ವೀಕಿಂದ ಹುಷಾರಿಲ್ಲ. ಸೊ ಅವಳಿಗೆ ಹಾಸ್ಪಿಟಲ್ ಕೂಡ ಕರ್ಕೊಂಡು ಹೋಗಬೇಕು ಇವತ್ತು ಸಂಜೆನ ಸಂಜೆ ತನಕ ಏನಾದರೂ ಜ್ವರ ಕಮ್ಮಿ ಆಗಿಲ್ಲ ಅಂತಂದರೆ. ಅವಳಿಗೆ ಏನಾಗ್ತಿದೆ ಅಂದರೆ ಒಂದು ದಿನ ಇರುತ್ತೆ, ಎರಡು ದಿನ ಇರಲ್ಲ, ಮತ್ತೆ ಬರುತ್ತೆ. ಸಿರಪ್ ಎಲ್ಲ ಹಾಕಿ ಆದಮೇಲೆ ಮತ್ತೆ ಹೊರ್ಟೋಗ್ಬಿಡುತ್ತೆ. ಸೊ ಆ್ಯಂಟಿಬಯೋಟಿಕ್ಕು ಆ್ಯಂಟಿಬಯೋಟಿಕ್ ಮತ್ತು ಜ್ವರದ ಸಿರಪ್ ಏನಿತ್ತಲ್ಲ ಫೀವರ್ದು, ಅದನ್ನು ಒನ್ ವೀಕ್ ಕಂಟಿನ್ಯೂ ಮಾಡೋಕ್ಕೆ ಹೇಳಿದರು. ಅದು ಕಂಟಿನ್ಯೂ ಮಾ ಆಗಿ ಮಾಡಿದ್ದೀನಿ. ಬಟ್ ಅಂದು ಇವತ್ತು ಖಾಲಿ ಆಗುತ್ತೆ. ಸೊ ಇನ್ ಕೇಸ್ ಅವಳಿಗೆ ಇವತ್ತು ಖಾಲಿ ಆದ್ರೂ ಜ್ವರ ಕಮ್ಮಿ ಆಗಿಲ್ಲ ಅಥವಾ ಜ್ವರ ಬಂತು ಅಂದರೆ ನಾನು ಡೈರೆಕ್ಟ್ ಹೋಗಿ ಬ್ಲಡ್ ಚೆಕ್ ಮಾಡಿಸ್ಬೇಕು. ಆ್ಯಂಡ್ ಪಾಪುಗೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಸಣ್ಣ ಆಗ್ಬಿಟ್ಟಿದ್ದಾಳೆ ಅವಳು. ತುಂಬ ಜ್ವರ ಬಂದರೆ ಮಗು ಒಂಥರ ಮಂಕಾಗ್ಬಿಡುತ್ತೆ, ಆ್ಯಕ್ಟಿವ್ ಆಗಿರಲ್ಲ. ಅದೇ ಬೇಜಾರು ನನಗೆ. ಏನಕ್ಕೆ ಬಂತು ಜ್ವರ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಬೇಜಾರಂತೂ ಆಗ್ತಾಯಿದೆ. ಒಂದು ಅಟ್ಲೀಸ್ಟ್ ಒಂದು ತಿಂಗ್ಳಲ್ಲಿ ಒಂದು ಎರಡು ಸಲನಾದರೂ ಜ್ವರ ಬಂದ್ಬಿಡುತ್ತೆ ನನಗೆ. ಅವಳಿಗೆ ಜ್ವರ ಬಂದರೆ ನೋಡೋಕ್ಕಾಗಲ್ಲ. ಆ್ಯಂಡ್ ಎಲ್ಲ ಕೆಲಸನೂ ತುಂಬ up and ups and downs ಆಗಿಬಿಡುತ್ತೆ, ವೇರಿಯೇಷನ್ ಜಾಸ್ತಿ ಆಗುತ್ತೆ. ನಂಗೆ ಸಲೂನ್ ಕೆಲಸ ಆಗಲ್ಲ, ಮನೆ ಕೆಲಸ ಆಗಲ್ಲ, ಇವಳು ನೋಡ್ಕೊಳ್ಳೋದೇ ಆಗಿಬಿಡುತ್ತೆ ನನಗೆ. ಆ್ಯಂಡ್ ಇವಳು ನರಳೋದನ್ನು ನೋಡೋಕ್ಕಾಗಲ್ಲ. ಸೊ ನಾ ನೋಡೋಣ ಇವತ್ತು ಸಂಜೆ ಕಮ್ಮಿ ಮತ್ತೇನಾದರೂ ಬಂತು ಅಂದರೆ ನೆಕ್ಸ್ಟ್ ಡೇ ಕರ್ಕೊಂಡು ಹೋಗೋಣ ವೆನ್ಸ್ಡೇ ಅಂತ ಅಂದ್ಕೊಂಡಿದ್ದೀನಿ. ಸದ್ಯ ಬರದೇ ಇದ್ದರೆ ಸಾಕು. ಸೊ ಇವಾಗ ವಾಷಿಂಗ್ ಮಿಷಿನ್ದು ಲಿಕ್ವಿಡ್ ಮತ್ತು ಸರ್ಫೆಲ್ಲ ಖಾಲಿ ಆಗಿತ್ತು. ಯೂಶ್ವಲಿ ನಾನು ಈ ಥರ ಖಾಲಿ ಆದಾಗಲೇ ತರಿಸ್ಕೊಂಬಿಟ್ಟು ರೀಫಿಲ್ ಮಾಡ್ಕೊಂಬಿಡ್ತೀನಿ. Because ಏನಾದರೂ ಎಮರ್ಜೆನ್ಸಿಗೆ ವಾಷಿಂಗ್ ಹಾಕಬೇಕಂತ ಹೇಳಿ ಹೇಳುವಾಗ ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ ಆ್ಯಂಡ್ ಹೋಗಿ ತರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಈ ಥರ ಖಾಲಿ ಆದಾಗ ಅವಾಗವಾಗಲೇ ನಾನು ತರಿಸ್ಕೊಂಡು ಈ ಥರ ರೀಫಿಲ್ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ ಕೂಡ ತುಂಬ ಲೈಟಾಗಿ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟಿತ್ತು ಆಯಿತಾ, ದೋಸೆ ಹಿಟ್ಟು ಒಂದು ಟೂ ತ್ರೀ ಡೇಸ್ ಬ್ಯಾಕ್ದು ಸರಿಯಾಗಿ ನಾನು ಅದನ್ನು ಯೂಸೇ ಮಾಡಲಿಲ್ಲ.
ಹಾಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ತರಕಾರಿನೆಲ್ಲ ಹಾಕಿಬಿಟ್ಟು. ಸೊ ಇದೇನು ಬೇಬಿ ಕಾರ್ನ್ ಇದೆಯಲ್ಲ, ಅದು ನಾನು ತೊಗೊಂಡು ಬಂದು ಒಂದು ವಾರ ಆಯಿತು. ಜೋಳನ ಅವಳಿಗೆ ಬೇಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ತಂದಿದ್ದ ನೆಕ್ಸ್ಟ್ ಡೇಗೆ ಹುಷಾರು ತಪ್ಪಿದ್ಲು, ನಾನು ಅವಳಿಗೆ ಬೇಯಿಸ್ಕೊಡೋಕ್ಕೇ ಆಗಲಿಲ್ಲ. ಸಂಜೆ ಸ್ನ್ಯಾಕ್ಸು ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹಂಗಾಯ್ತಲ್ವ, ಸುಮ್ಮನೆ ಏನಕ್ಕೆ ಅದಕ್ಕೆಲ್ಲ ಸ್ವಲ್ಪ ಮೆಡಿಸಿನ್ಸ್ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಸುಮ್ಮನೆ ಇಟ್ಟಿದ್ದೆ. ಸೊ ಇಟ್ಟು ಇಟ್ಟು ಅದು ಕೊನೆಗೆ ಹಾಳಾಗತ್ತಲ್ಲ. ಸೊ ಈಗೇನು ಲವ್ ಬರ್ಡ್ಸ್ ನೋಡ್ತಿದ್ದೀರಲ್ಲ, ಈ ಲವ್ ಬರ್ಡ್ಸ್ಗೆ ಈ ಥರ ಜೋಳ ಅಂದರೆ ತುಂಬ ಇಷ್ಟ. ಆ್ಯಂಡ್ ವೀಕ್ಲಿ ಒನ್ಸ್ ಕೊಟ್ಟರೆ ಎಗ್ ಫರ್ಟಿಲಿಟಿ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತಂತೆ. ಮತ್ತು ಮೊಟ್ಟೆ ಒಡೆದಾದ್ಮೇಲೆ ಅದಕ್ಕೆ ತಿನ್ಸೋಕ್ಕೆ ಈಸಿ ಆಗುತ್ತೆ ಮರಿಗಳಿಗೆ ಅಂತ ಹೇಳ್ತಾರೆ. ನಾನು ಸೊ ಇದನ್ನೇನು ಬರ್ಡ್ಸ್ನ ಸಾಕ್ದಾಗಿಂದ ನಾನು ಈ ಥರ ವೀಡಿಯೋಸ್ನ ನೋಡಿ ನೋಡಿ ಅದಕ್ಕೆ ಏನು ಹಾಕಬೇಕು ಏನು ಬಿಡಬೇಕು ಅಂತ ಎಲ್ಲ ತಿಳ್ಕೊಂಡು ಆವಾಗವಾಗ ಈ ಥರ ಏನಾದರೂ ಹಾಕ್ತಾಯಿರ್ತೀನಿ. ಸೊಪ್ಪು ಮತ್ತು ಈ ಥರ ಜೋಳ ಮತ್ತು ನೆನೆಸಿರೋ ಕಾಳುಗಳಿರುತ್ತಲ್ಲ, ಈ ಹುರುಳಿಕಾಳು ಮತ್ತು ಹೆಸರು ಕಾಳು, ಕಡಲೆಕಾಳು, ಇದನ್ನೆಲ್ಲ ನೆನೆಸಿ ನೆನೆಸಿ ಹಾಕ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಈ ಥರ ಬರ್ಡ್ಸ್ನ ಬ್ರೀಡ್ ಮಾಡೋದಂದರೆ ತುಂಬ ಇಷ್ಟ. ನಮ್ಮ ಮನೆಗೆ ತಂದಾಗ ಫಸ್ಟು ಎರಡೇನೋ ಇತ್ತು, ಅದು ಡಬಲ್ ಆಗಿದೆ ಇವಾಗ. ಅದರಲ್ಲಿ ಒಂದು ಐದು ಆರು ಕೂಡ ಹೊರಟೋಯ್ತು. ನಿನ್ನೆನೂ ಕೂಡ ಒಂದು ಆರು ಹೊರ್ಟೋಯ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಮ್ಮ ಮನೇಲೇ ಸಾಕಿದ್ದು, I mean ನಮ್ಮ ಮನೇಲೇ ಹುಟ್ಟಿದ್ದು ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸದ್ಯಕ್ಕೆ ಒಂದು ಸೆವೆನ್ ಇದೆ ಅಷ್ಟೇ. ಮುಂಚೆ ಟ್ವೆಲ್ಲು ತರ್ಟೀನೋ ಏನೋ ಇತ್ತು, ಬಟ್ ಆರೋಯ್ತು. ಆಮೇಲೆ ಒಂದು ಎರಡು ಸತ್ತೋಯ್ತು. ನೀವು ಒಂದು ಲಾಗಲ್ಲಿ ನೋಡಿದರೆ ಎರಡು ಕೂಡ ಎರಡು ಸತ್ತೋಯ್ತು. ಸೊ ಅದಕ್ಕೆ ಹಾಕಿಬಿಟ್ಟು ನಮ್ಮ ಮನೇಲಿ ರೀಸೆಂಟಾಗಿ ಇದೇನು ನೀವು ನೋಡ್ತಿದ್ದೀರ ಬ್ಲೂ ಕಲರ್ ರ್ಯಾಕ್, ಇದನ್ನು ಆನ್ಲೈನಲ್ಲಿ ತರಿಸಿದ್ದು, ಸಿಕ್ಕಾಪಟ್ಟೆ ಯೂಸ್ಫುಲ್ ಆಯಿತು. ಯಾರಿಗಾದ್ರೂ ಈ ಥರ ಸ್ಲಿಪ್ಪರ್ ಸ್ಟ್ಯಾಂಡಿಂದ ಸ್ಲಿಪ್ಪರ್ಸು ಶೂಸ್ ಎಲ್ಲ ಓವರ್ಫ್ಲೋ ಆಗ್ತಾಯಿದ್ರೆ you can buy it. ನಿಜವಾಗ್ಲೂ ಚೆನ್ನಾಗಿದೆ ಅದು. ನಾನು ಏನೋ ಅಂದ್ಕೊಂಡಿದ್ದೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, but kind of good quality ಅಂತ ಹೇಳ್ಬೋದು. ಚೆನ್ನಾಗಿದೆ ಆ್ಯಂಡ್ ತುಂಬ ಸ್ಪೇಷಿಯಸ್ ಇದೆ. ತುಂಬ ಶೂಸು ತುಂಬ ಸ್ಲಿಪ್ಪರ್ಸ್ನ ಇಡ್ಸುತ್ತೆ. ನಮ್ಮ ಮನೇಲಿ ಜಾಸ್ತಿ ಸ್ಲಿಪ್ಪರ್ಸ್ ಆಗ್ತಾಯಿತ್ತು. ಆಲ್ಮೋಸ್ಟ್ ಒಂದಷ್ಟು ಸ್ಲಿಪ್ಪರ್ಸ್ನ ನಾನು ಬಿಸಾಡಿದ್ದೀನಿ ಹಳೇದಾಗಿರೋದೆಲ್ಲ, ಅಂದರೂ ಹೆವಿ ಆಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ತರಿಸ್ದೆ. ಅಲ್ಲೂ ಕೂಡ ಕೆಳಗಡೆ ಏನು ವುಡನ್ ನೋಡ್ತಿದ್ದೆ ನೋಡಿದ್ರಲ್ಲ, ಆ ವುಡನ್ದು ರ್ಯಾಕ್ ತಂದಿದ್ದೆ ನಾನು. ಟೂ ಇನ್ ಒನ್ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು, ಅಂದರೆ ಸ್ಲಿಪ್ಪರು ಇಟ್ಟಂಗೆ ಆಗುತ್ತೆ, ಸ್ಲಿಪ್ಪರ್ ಶೂಸ್ನ ಸ್ಟೋರ್ ಮಾಡ್ದಂಗೂ ಆಗುತ್ತೆ. ಅದ್ರ ಜೊತೆ ನಾವು ಸಂಜೆ ಟೈಮ್ ಆರಾಮಾಗಿ ಕೂತ್ಕೊಂಡು ಕಾಫಿ ಟೀ ಏನಾದರೂ ಕುಡಿಬೋದು ಅಂತ ಹೇಳ್ಬಿಟ್ಟು. ಬಟ್ ಕೂತ್ಕೊಳ್ಳೋಕ್ಕೂ ಆಗಲ್ಲ ಇವಾಗ, ನಮ್ಗೆ ಯಾರಿಗೂ ಫ್ರೀ ಇರಲ್ಲ. ಆ್ಯಂಡ್ ಮೋರ್ ಓವರ್ ಆ ಸ್ಲಿಪ್ಪರು ಶೂಸ್ನ ಇಡೋಕ್ಕೂ ಆಗ್ತಾಯಿಲ್ಲ, ತುಂಬ ಎಕ್ಸಸ್ ಆಗಿಬಿಟ್ಟಿದೆ ಸ್ಲಿಪ್ಪರ್ಸು ಶೂಸ್ ಶೂಸ್ ಎಲ್ಲ. ಸೊ ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ಕಿಚನ್ಗೆ ಬಂದೆ, ಇಷ್ಟೆಲ್ಲ ಮುಗಿಸ್ಕೊಂಡು.
ಹೇಳಿದ್ನಲ್ಲ ದೋಸೆ ಹಿಟ್ಟಿತ್ತು ಅಂತ ಹೇಳ್ಬಿಟ್ಟು, ಸೊ ಅದೇ ದೋಸೆ ಹಿಟ್ಟಿಗೆ ನಾನಿಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮು ಮತ್ತು ಕ್ಯಾರೆಟ್ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಈ ಥರ ಸುಮ್ಮನೆ ಸೆಟ್ ದೋಸೆ ಥರ ಮಾಡ್ಕೊತೀನಿ ಅಷ್ಟೇ. ಅದಕ್ಕೆ ಚಟ್ನಿ ಮಾಡಬೇಕು ಅಷ್ಟೇ. ತುಂಬ ಸಿಂಪಲ್ ಆ್ಯಂಡ್ ಸಿಂಪಲಾಗಿ ಬ್ರೇಕ್ಫಾಸ್ಟು. ಮಧ್ಯಾಹ್ನ ನೋಡ್ಕೊಳ್ಳೋಣ ಕ್ಲೀನಿಂಗ್ ಎಲ್ಲ ಆದಮೇಲೆ ಮಧ್ಯಾಹ್ನ ಏನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು. ಮನೇಲಿದ್ದರೆ ಇದೊಂದು ಕೆಲಸ ನನಗೆ. ಸಲೂನ್ಗೆ ಹೋದರೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮತ್ತು ಅಡುಗೆ ಎರಡೂ ಮಾಡಿಟ್ಟಿರ್ತೀನಿ. ಬಟ್ ಮನೇಲಿರುವಾಗ ಎದ್ದೇಳೋದು ಲೇಟು, ಮನೇಲಿ ಇರ್ತೀವಿ ಅನ್ನೋ ಕನ್ಫರ್ಮ್ ಆದಮೇಲೆ ಮತ್ತು ತಿಂಡಿ ಮಾಡೋದು ಲೇಟು, ಅಡುಗೆ ಮಾಡೋದು ಲೇಟು, ಹೀಗೆ ಕಿಚನಲ್ಲೇ ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸ್ ಕಳೆದೋಗ್ಬಿಡುತ್ತೆ. ಇವಾಗ ಇತ್ತೀಚೆಗಂತೂ ನಂಗೆ ಹಿಂಗೆ ಮಧ್ಯಾಹ್ನ ಟೈಮೆಲ್ಲ ಅಡುಗೆ ಮಾಡಿದ್ರೆ ಏನೋ ಒಂಥರ ಹೊಸ ಥರ ಫೀಲ್ ಆಗುತ್ತೆ. ಆ್ಯಂಡ್ ಮಧ್ಯಾಹ್ನ ಟೈಮ್ ಏನಾದರೂ ಮನೆ ಕ್ಲೀನ್ ಮಾಡಿದ್ರೆ ಏನೋ ಒಂಥರ ವಸ್ತು ಅಂತ ಅನಿಸುತ್ತೆ. Because almost ಈ ಸೆಪ್ಟೆಂಬರ್ ಟ್ವೆಂಟಿ ಫೋರ್ತ್ ಬಂದರೆ ಒನ್ ಇಯರ್ ಆಯಿತು ನಾನು ಸಲೂನ್ ಓಪನ್ ಮಾಡಿ. ಸೊ ಒನ್ ಇಯರಿಂದನೂ ನಾನು ತುಂಬ ಕಮ್ಮಿ ರಜೆ ಎಲ್ಲ ಹಾಕ್ಕೊಳೋದು, I mean ಕೆಲಸ ಇಲ್ದೇ ಮನೇಲಿ ರಜೆ ಎಲ್ಲ ಹಾಕ್ಕೊಂಡಿರೋದು. ಸೊ ಹಾಗಾಗಿ ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಮನೆ ಸ್ವಲ್ಪ ಕ್ಲೀನಿಂಗ್ ಮುಗಿಸ್ದೆ ಅಷ್ಟೇ. ಕಸ ಎಲ್ಲ ಗುಡಿಸಿ ಪಾತ್ರೆ ಈ ಥರದ್ದೆಲ್ಲ ಸ್ವಲ್ಪ ತೆಗೆದು ಈಚೆ ಎಲ್ಲ ಹಾಕಿಬಿಟ್ಟು ಪಾಪುಗೆ ಹೆಡ್ ಬಾತ್ ಮಾಡಿಸ್ಬೇಕಿತ್ತಲ್ಲ ಅಂತೇಳಿ ಅವಳಿಗೆ ಹೆಡ್ ಬಾತ್ ಮಾಡಿಸ್ದೆ. ಇವಾಗ ಅವಳಿಗೆ ಡ್ರೈ ಮಾಡ್ತಾಯಿದ್ದೀನಿ. ಸೊ ಈ ಥರ ಹೇರ್ ಡ್ರೈಯರೆಲ್ಲ ಯೂಸ್ ಮಾಡಿ ನಾನು ಯಾವತ್ತೂ ಡ್ರೈ ಮಾಡಲ್ಲ. I think ಇದು ಸೆಕೆಂಡ್ ಟೈಮ್ ಅಂತ ಅನಿಸುತ್ತೆ ನಾನು ಅವಳಿಗೆ ಹೇರ್ ಡ್ರೈಯರಲ್ಲಿ ಡ್ರೈ ಮಾಡಿರೋದು. Because ನನಗೆ ಆ ಥರ ಪ್ರಾಕ್ಟೀಸಸ್ ಏನೂ ಮಾಡ್ಕೊಂಡು ಬಂದಿಲ್ಲ. ಈಗಲೇ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸೋದು ನಂಗೆ ಅಷ್ಟೊಂದು ಒಳ್ಳೆಯದು ಅಂತ ಅನಿಸಲ್ಲ. ಆ್ಯಂಡ್ ನಾನು ಕೂಡ ಯೂಸ್ ಮಾಡಲ್ಲ ಇದನ್ನೆಲ್ಲ. ಹೇರ್ ಹೇ ಕೂದಲನ್ನ ಡ್ರೈ ಮಾಡೋಕ್ಕೋಸ್ಕರ ಹೇರ್ ಡ್ರೈಯರ್ ಯೂಸ್ ಮಾಡೋದು ಅದನ್ನೆಲ್ಲ. ಇವಾಗ ಅವಳಿಗೆ ಹುಷಾರಿಲ್ಲ ಅಲ್ವಾ, ಸೊ ಹುಷಾರಿಲ್ಲದೆ ಇರೋ ಕಾರಣ ಅವಳಿಗೆ ಶೀತ ಏನಾದರೂ ಆಗಿಬಿಟ್ರೆ ಅನ್ನೋ ಕನ್ಸರ್ನಿಂದ ನಾನೇನು ಮಾಡಿದೆ, ಈ ಥರ ಹೇರ್ ಡ್ರೈಯರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಯೂಸ್ ಮಾಡಿರೋ ಹೇರ್ ಡ್ರೈಯರ್ ಬಂದು ಅಗ್ಯಾರೋ ಅವ್ರದ್ದು. ನಾನೇ ಈ ಒಂದು ಬ್ರ್ಯಾಂಡ್ ಏನು ಪ್ರಮೋಟ್ ಮಾಡ್ತಾಯಿಲ್ಲ. ಪೋರ್ಟೇಬಲ್ ಆ್ಯಂಡ್ ತುಂಬ ಚಿಕ್ಕದಾಗಿತ್ತು, ಜೊತೆಗೆ ವರ್ಕ್ ಕೆಪಾಸಿಟಿ ಚೆನ್ನಾಗಿತ್ತು. ನನಗೆ ಮೇಕಪ್ ವ್ಯಾನಿಟಿಗೆ ಬೇಕಿತ್ತು ಇದು. ನನ್ನ ಹತ್ರ ಇರೋದು ಬಂದು ಐಕಾನಿಕ್ ಅವ್ರದ್ದು ತುಂಬ ದೊಡ್ಡದು. ಸೊ ಅದನ್ನು ಕ್ಯಾರಿ ಮಾಡೋಕ್ಕೆ ಆಗ್ತಾಯಿರಲಿಲ್ಲ ಆ್ಯಂಡ್ ಹೆವಿ ಅಂತ ಅನ್ನಿಸ್ತು ನನಗೆ. ತುಂಬ ಸ್ಪೇಸ್ ಆಕ್ಯುಪೈ ಮಾಡ್ಕೊತಾ ಇತ್ತು. ಅದಕ್ಕೋಸ್ಕರ ಇದನ್ನು ತರಿಸ್ಕೊಂಡು ಪಾಪುಗೆ ಸ್ನಾನ ಮಾಡಿ ಅವಳಿಗೆ ರೆಡಿ ಮಾಡಿ ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಒಂದು ಸ್ವಲ್ಪ ಊರಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಊರಿಗೆ ಹೋಗಿ ಬಂದೆ. ಒಂದು ಸ್ವಲ್ಪ ಸ್ಟಿಚಿಂಗ್ಸ್ ಮಾಡಿ ಸ್ಟಿಚಿಂಗ್ ಮಾಡೋದಿತ್ತು, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. Because ನಾವು ಸ್ಯಾಟರ್ಡೇ ಬಂದು ಮಂತ್ರಾಲಯಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಆ್ಯಂಡ್ ಆ ಒಂದು ಡ್ರೆಸ್ಸಸ್ನ ತೊಗೊಂಡು ಬಂದು ಆಲ್ ಆಲ್ಮೋಸ್ಟ್ ಒಂದೂವರೆ ಎರಡು ತಿಂಗಳಾಯಿತು. ನಾನು ಅದನ್ನು ತಂದು ಹೆಂಗೆ ಇಟ್ಟಿದ್ದೆ ಹಾಗೆ ಇಟ್ಟಿದ್ದೆ, ಅದನ್ನು ಸ್ಟಿಚ್ ಕೂಡ ಹಾಕ್ಸಿಲ್ಲ. ಸೊ ಅದಕ್ಕೋಸ್ಕರ ಸ್ಟಿಚ್ ಹಾಕ್ಸ್ಕೊಂಬರೋಣ ಅಂತ ಹೇಳಿ ಹೋಗಿ ಸ್ಟಿಚ್ ಹಾಕಿಸ್ಕೊಂಡು ಬಂದೆ. ಆ್ಯಂಡ್ ಇವಾಗ ಅಡುಗೆ ಕೂಡ ಮಾಡಬೇಕು ರಾತ್ರಿಗೆ. ಸೊ ಮಟನ್ ತೊಗೊಂಬಂದಿದ್ದ ಅಭಿ, ಮಟನ್ ಸಾಂಬಾರು ಮಾಡಿ ಅನ್ನ ಮತ್ತು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಜಿಮ್ಗೆ ಕೂಡ ಹೋಗಬೇಕು. ಜಿಮ್ಗೆ ಹೋಗಿ ತುಂಬ ದಿನ ಆಯಿತು, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗಿದೆ ನಾನು ಜಿಮ್ಗೆ ಹೋಗಿ. ಅದಕ್ಕೋಸ್ಕರ ಇವತ್ತು ಸಿನ್ಸಿಯರಾಗಿ ಇವತ್ತಿಂದ ಜಿಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಮಟನ್ ಸಾಂಬಾರು ಮಾಡೋಣ ಅಂಥೇಳಿ ಮಟನ್ನು ಆಲ್ರೆಡಿ ನಾನು ಒಗ್ಗರಣೆ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರ್ಸ್ಕೊಂಡಿದ್ದೀನಿ. ಇದು ಯಾಕೋ ಬೆಂದೇ ಇರಲಿಲ್ಲ ಆಯಿತಾ. ಸೊ ಅದಕ್ಕೋಸ್ಕರ ನಾಲ್ಕು ವಿಷಿಲ್ನ ಬರ್ಸ್ಕೊಂಡು ಇವಾಗ ಮಸಾಲೆನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಕೆಲವರು ಒಂದೊಂದು ಥರ ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕಿ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ರುಬ್ಬಕ್ಕೆ ಅಂತ ಹಾಕ್ಕೊತಾರೆ. ಬಟ್ ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ನಾನು ಇವಾಗ ಹಾಗೆ ಸುಮ್ಮನೆ ರಾ ಮಸಾಲಾಸ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಕೆಲವೊಬ್ಬರು ಆ ಥರನೂ ಮಾಡ್ತಾರೆ, ನಾನು ಒಂದೊಂದು ಸಲ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅದೂ. ಈರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕಿದ್ರೆ ಇದು ಕೂಡ ಚೆನ್ನಾಗಿದೆ. ನನಗೇನು ಎರಡು ಡಿಫ್ರೆನ್ಸ್ ಅಂತ ಅನಿಸಲ್ಲ ಅಷ್ಟೊಂದು. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಮೆಂತ್ಯ ಸೊಪ್ಪನ್ನ ಒಗ್ಗರಣೆಗೆ ಹಾಕಿದ್ದೆ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ನನಗಂತೂ ತುಂಬ ಅಪರೂಪಕ್ಕೆ ನಾನು ಮಾಡಿರೋ ಅಡುಗೆ ಇಷ್ಟ ಆಗೋದು. ನಾನು ಮಾಡಿರೋ ಅಡುಗೆ ಎಲ್ಲನೂ ಇಷ್ಟ ಆಗಲ್ಲ ನನಗೆ. ಅಪರೂಪಕ್ಕೆ ಯಾವುದಾದ್ರೂ ಚೆನ್ನಾಗಿ ಅಂತ ಅನಿಸುತ್ತೆ. ಬಟ್ ಬೇರೆಯವ್ರಿಗೆ ನಾನು ಮಾಡಿರೋ ಅಡುಗೆ ಟೇಸ್ಟಿ ಅಂತ ಅನಿಸುತ್ತೆ. ಬಟ್ ಮಾಡಿ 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 ನನಗೆ ಎಲ್ಲ ಅಡುಗೆನೂ ಇಷ್ಟ ಆಗಲ್ಲ. ಆ್ಯಂಡ್ ಒಂದೊಂದು ಸಲ ಹಸಿವು ಇದ್ದಾಗ, ಅಂದರೆ ತುಂಬ ಹಸಿವಾಗಿದ್ದಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡುತ್ತೆ. ಏನೇ ಮಾಡಿದ್ರು ಚೆನ್ನಾಗಿಲ್ಲ ಅಂದರೂ ಇಷ್ಟ ಆಗ್ಬಿಡುತ್ತೆ ಆ ಥರ. ಸೊ ಮಟನ್ ಅಂತೂ ನಾಲ್ಕು ಗ ಕೂಗ್ಸಿದ್ರು ನಾ ಫೋರ್ ವಿಜಿಲ್ಸ್ ಬರ್ಸಿದ್ರು ಅದು ಬೆಂದೇ ಇರಲಿಲ್ಲ. ಸೊ ಅದಕ್ಕೆ ಚೆಕ್ ಮಾಡ್ಕೊತಿದ್ದೆ, ಇವಾಗ ಇನ್ನೆಷ್ಟು ವಿಜಿಲ್ ಬರ್ಸ್ಬೇಕಪ್ಪ ಅಂತ ಅಂದ್ಕೊಂಡು. ಮಟನ್ ತುಂಬ ಎಳೆದು ಅಲ್ಲ, ಈ ಕಡೆ ತುಂಬ ಬಲ್ತಿರೋದು ಅಲ್ಲ, ಆ ಥರ ಇತ್ತು. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ವಿಷಿಲ್ಸ್ನ ಬರ್ಸಿರೋದು. ಸಿಕ್ಕಾಪಟ್ಟೆ ಲೇಟ್ ಅಂತೂ ಆಯಿತು. ಆ್ಯಂಡ್ ನಾನು ಮಧ್ಯಾಹ್ನ ಸರಿಯಾಗಿ ಊಟ ತಿನ್ನದೇ ಇರೋದ್ರಿಂದ ಊಟ ತಿನ್ಕೊಂಡು ಜಿಮ್ಗೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ಬೇರೆ ಇದ್ದೆ. ಬಟ್ ಸಾಂಬಾರು ಮಾಡೋದೇ ಲೇಟ್ ಆಗೋಯಿತು. ಅದ್ರ ಜೊತೆಗೆ ನಾನು ಮುದ್ದೆ ರೈಸ್ ಎಲ್ಲ ಒಟ್ಟಿಗೆ ಮಾಡಿ ಇಟ್ಬಿಟ್ಟೆ. ನೆಕ್ಸ್ಟ್ ಆಮೇಲೆ ಬಂದು ಯಾರು ಮಾಡ್ತಾರಪ್ಪ, ಆರಾಮಾಗಿ ವರ್ಕೌಟ್ ಮಾಡಿಕೊಂಡು ಮನೆಗೆ ಬಂದು ಆರಾಮಾಗಿ ನಿಧಾನ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡು ಸೊ ಮುದ್ದೆ ರೈಸ್ ಎಲ್ಲ ಒಟ್ಟಿಗೆ ಮಾಡಿ ಇಟ್ಟು ನಾನು ಜಿಮ್ಗೆ ಹೋಗಿ ಜಿಮ್ಮಿಂದ ವರ್ಕೌಟೆಲ್ಲ ಮುಗಿಸ್ಕೊಂಡು ಬಂದು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ಇವತ್ತಿನ ಈ ದಿನ ಹೀಗಿತ್ತು ನಂದು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, don't miss ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. Next ವಿಡಿಯೋದಲ್ಲಿ ಸಿಗೋಣ. Until then take care, bye.